Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಗೀತಾ. ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ವಿಡಿಯೋ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ಮತ್ತು ಇವತ್ತಿನ ವ್ಲಾಗಲ್ಲಿ ನಾನು ಅನ್ಬಾಕ್ಸಿಂಗ್ ವಿಡಿಯೋನ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಪ್ರಾಡಕ್ಟ್ನ ತೊಗೊಂಡಿದ್ದೀನಿ ಅಮೆಝಾನಿಂದ, ಅದ್ರದ್ದು ವಿಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಅನ್ಬಾಕ್ಸಿಂಗ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ಇದೊಂದು ಸ್ಮೈಲಿನ ತೊಗೊಂಡೆ, ಯಾಕಂದರೆ ಇದು ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು. ಇದು ನನ್ನ ಮಗುಗೂ ಕೂಡ ತುಂಬ ಇಷ್ಟ ಆಯಿತು, ಹಾಗಾಗಿ ಇದನ್ನು ನಾನು ತಗೊಂಡೆ. ಅವನು ಇಷ್ಟಪಟ್ಟಿದ್ರಿಂದ ನಾನು ಇದನ್ನು ತಗೊಂಡೆ. ಚೆನ್ನಾಗಿದೆ ಅಲ್ಲ ಇದು. ಇದಕ್ಕೆ ಬಂದುಬಿಟ್ಟು 100 ರುಪೀಸ್ ಅಷ್ಟೇ ಇದು. ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ತುಂಬ ಸಾಫ್ಟ್ ಇದೆ, ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಇದು ನಾನು ಅಮೆಝಾನಲ್ಲಿ ತೊಗೊಂಡಿದ್ದು. ಇದು ಬಂದುಬಿಟ್ಟು ಕಿಚನ್ನಿಗೆ ಅಂತ ಹೇಳ್ಬಿಟ್ಟು ತಗೊಂಡೆ. ಇದು ಆರ್ಟಿಫಿಷಿಯಲ್ಲು ಮನಿ ಪ್ಲ್ಯಾಂಟ್, ನೋಡ್ತಾ ಇರ್ಬೋದು ನೀವು. ಇದು ನಾನು ಕಿಚನ್ ಕಿಟಕಿಗೆ ಅಂತ ತೊಗೊಂಡಿದ್ದು. ಇದನ್ನು ರೋಲ್ ಮಾಡಿ ಇಟ್ಟಿದ್ದಾರೆ. ನಾವು ಇದನ್ನು ಈ ಥರ ಓಪನ್ ಮಾಡಿಬಿಟ್ಟು ಹಾಕೋಬೇಕು. ಇದು ಈ ಥರ ರೋಲ್ ಮಾಡಿದ್ದಾರೆ, ನಾವು ಇದನ್ನು ಈ ಥರ ಬಿಡಿಸ್ಬಿಟ್ಟು ಹಾಕೋಬೇಕು. ನಾನು ಇದನ್ನು ಕಿಚನ್ ಕಿಟಕಿಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಮಾಡಿದ್ದೆ. ಇದು 3 ಪೀಸಿಗೆ 169 ರುಪೀಸ್. ನನ್ನ ಬ್ಲೌಸ್ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಹಾಗೆ ಮಕ್ಕಳು ಬಟ್ಟೆಗಳು ಡೈಲಿ ಯೂಸಿಂದೆಲ್ಲ ಇಟ್ಕೋಬೋದು, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಇದು 3 ಪೀಸಿಗೆ 169 ರುಪೀಸ್. ನೋಡ್ತಿರ್ಬೋದು ನೀವು, 3 ಪೀಸಿಗೆ 169. ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ ಅಮೆಝಾನಲ್ಲಿ. ಅಂದರೆ ಅಮೆಝಾನಿಂದ ಗ್ಲೋ ರೋಡ್ ಅಂತ ಒಂದು ಆ್ಯಪ್ ಇದೆ, ಅದರಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದಕ್ಕೆ ಡಬಲ್ ಜಿಪ್ ಬಂದಿದೆ. ಅಕಸ್ಮಾತ್ ನಿಮಗೆ ಒಂದು ಜಿಪ್ ಎಲ್ಲಾದರೂ ಹಾಳಾದರೆ ಇನ್ನೊಂದು ಜಿಪ್ ಇದೆ, ನೋಡ್ತಿರ್ಬೋದು ನೀವು. ಈ ಕಡೆ ಒಂದು ಸೈಡ್ ಜಿಪ್ ಇದೆ, ಈ ಕಡೆ ಒಂದು ಸೈಡ್ ಜಿಪ್ ಇದೆ. ಇದು ಓಪನ್ ಮಾಡಿದರೆ ತುಂಬಾ ದೊಡ್ಡದಿದೆ, ತುಂಬ ಬಟ್ಟೆ ಎಲ್ಲ ಇಟ್ಕೋಬೋದು ಇದರಲ್ಲಿ. ಹಾಗಾಗಿ ನನಗೆ ಇದು ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು, ತೊಗೊಂಡೆ ಇದನ್ನು. ಅದಾದಮೇಲೆ ನಾನು ಇದನ್ನು ಅಮೆಝಾನಿಂದನೇ ಬುಕ್ ಮಾಡಿದ್ದೆ. ನನಗೊಂದು ಡ್ರೆಸ್ ಬುಕ್ ಮಾಡಿದ್ದೆ. ಇದು ಬಂದ್ಬಿಟ್ಟು 300 ರುಪೀಸ್ ಫುಲ್ ಸೆಟ್ಟು, ತುಂಬ ಚೆನ್ನಾಗಿದೆ. ನಾನು ಇದನ್ನು ಫಸ್ಟ್ ಒಂದು ಸಲ ತರಿಸ್ಕೊಂಡಿದ್ದೆ, ಅಂದರೆ ಕಲರ್ ಚೇಂಜ್ ಇತ್ತು, ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿತ್ತು. ಆಗ ಇದಕ್ಕೆ 350 ಇತ್ತು, ಈಗ 300 ರುಪೀಸ್ ಇದೆ ಆಫರ್ ಅಂತ ಹೇಳ್ಬಿಟ್ಟು ಬುಕ್ ಮಾಡಿದ್ದೆ. ನನ್ನ ಹತ್ರ ಬ್ಲ್ಯಾಕ್ ಕಲರು ಇರಲಿಲ್ಲ, ಪಿಂಕು ಮತ್ತು ಬ್ಲ್ಯಾಕ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಬುಕ್ ಮಾಡ್ಕೊಂಡಿದ್ದೀನಿ. ಒಂದು ನಿಮಿಷ ರೀ, ನಾನು ಓಪನ್ ಮಾಡಿ ನೋಡಿರಲಿಲ್ಲ. ತುಂಬ ಚೆನ್ನಾಗಿದೆ. ಇದು ಫುಲ್ ಸೆಟ್ಟು, ಪ್ಯಾಂಟು ಮತ್ತು ದುಪ್ಪಟ್ಟ. ಇದು ಪ್ಯಾಂಟು ಇದು ದುಪ್ಪಟ್ಟ ಮತ್ತು ಟಾಪು. ಇದು ಪ್ಯೂರ್ ಕಾಟನ್ ಆಗಿರುತ್ತೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ಕ್ವಾಲಿಟಿ. ಸ್ಲೀವ್ಸಿಗೂ ಈ ಥರ ಡಿಸೈನ್ ಬಂದಿದೆ ನೋಡಿ, ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಬಟ್ಟೆನೂ ಕೂಡ ಅಷ್ಟೇ ಚೆನ್ನಾಗಿದೆ, ಫುಲ್ ಕಾಟನ್ ಮೆಟೀರಿಯಲ್ ಇದು. ಹಾಗೆ ಇದು ಕೂಡ ಅಮೆಝಾನಿಂದನೇ ತರಿಸ್ಕೊಂಡಿದ್ದು. ಇದು ಇನ್ನೊಂದು ಟಾಪು. ಇದು ಹೇಗಿದೆ ಅಂತ ಗೊತ್ತಿಲ್ಲ, ಓಪನ್ ಮಾಡಿ ನೋಡೋಣ ಇರಿ. ವಾವ್, ಸೂಪರ್ ಆಗಿದೆ ಇದು. ಕ್ವಾಲಿಟಿನೇ ತುಂಬಾ ಚೆನ್ನಾಗಿದೆ. ಇದು ಪ್ಯೂರ್ ಕಾಟನ್ ಅಂತಲೇ ನಾನು ಎಮ್ ಸೈಜ್ ಬುಕ್ ಮಾಡಿದ್ದೆ. ಇದು ಫುಲ್ಲು ಅಂಬ್ರೆಲಾ ಅನಿಸುತ್ತೆ. ಕಲರ್ ಚೆನ್ನಾಗಿದೆ ಅಲ್ಲ, ನನಗೆ ಈ ಕಲರ್ ತುಂಬಾ ಇಷ್ಟ ಆಯಿತು, ಹಾಗಾಗಿ ನಾನು ಇದನ್ನೇ ಬುಕ್ ಮಾಡಿದ್ದೆ. ನೋಡ್ತಾ ಇರ್ಬೋದು ನೀವು ಕ್ವಾಲಿಟಿ ಹೇಗಿದೆ ಅಂತ ಹೇಳಿ. ನೋಡಿ, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ರೌಂಡ್ ನೆಕ್ಕು, ಫುಲ್ ಅಂಬ್ರೆಲಾ ನೋಡಿ, ಈ ಥರ ಅಂಬ್ರೆಲಾ ಇದೆ. ಹಾಗೆ ನಾನು ಅಮೆಝಾನಿಂದ ಒಂದು ಸ್ಯಾರಿ ಬುಕ್ ಮಾಡಿದ್ದೆ. ಇದ್ರ ರೇಟ್ ಬಂದುಬಿಟ್ಟು 200 ರುಪೀಸ್ ಅಷ್ಟೇ. ಎಷ್ಟು ಚೆನ್ನಾಗಿದೆ ನೋಡಿ, ಪಿಸ್ತಾ ಗ್ರೀನು. ನನಗಂತೂ ಇದು ಕ್ವಾಲಿಟಿ ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು. ಫುಲ್ಲು ಸಾಫ್ಟಾಗಿದೆ, ಫುಲ್ ಸಾಫ್ಟ್ ಅಂದರೆ ಸಾಫ್ಟು, ನೋಡ್ತಾ ಇರ್ಬೋದು ನೀವು. ನನಗೆ ಕಲರ್ ಕೂಡ ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು. ಹಾಗಾಗಿ ನಾನು ಇದನ್ನು ತಗೊಂಡೆ. ಇದಕ್ಕೆ 199 ರುಪೀಸ್ ಅಷ್ಟೇ. ಹಾಗೆ ಬಿಗ್ ಪರ್ ಸೈಜ್ ಅಂದರೆ ಇದು ಅಂತಲೇ ಹೇಳ್ಬೋದು. ನಾನು ಇದನ್ನು ಫುಲ್ ಸೆಟ್ಟು, ಹಾಸಿಗೆ ಕವರು ಮತ್ತು ದಿಂಬು ಕವರು ಎಲ್ಲ ಇದೆ ಇದರಲ್ಲಿ. ಇದು ಬಂದುಬಿಟ್ಟು 2600 ರುಪೀಸ್ ಅನಿಸುತ್ತೆ. ಇದ್ರ ಪ್ರೈಸ್ ಬಂದುಬಿಟ್ಟು 4099 ರುಪೀಸ್. ನನಗೆ ಆಫರ್ ಪ್ರೈಸಲ್ಲಿ 2600 ರುಪೀಸ್ಗೆಲ್ಲ ಸಿಕ್ತು. ಬನ್ನಿ ಇವಾಗ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ. ಇದು ನಮಗೆ ಹೊಚ್ಕೊಳ್ಳೋಕ್ಕೆ ಬೆಡ್ಶೀಟ್ ಇದು, ನೋಡ್ತಾ ಇರ್ಬೋದು ನೀವು ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಎರಡು ಕಲರ್ ಇದೆ, ಹೊರಗಡೆ ಒಂದು ಕಲರ್ ಮತ್ತು ಒಳಗಡೆ ಈ ಥರ ಇದೆ. ನೀವು ಯಾವ ಸೈಡ್ ಬೇಕಾದರೂ ಇದನ್ನು ಹೊಚ್ಕೋಬೋದು. ನೋಡ್ತಿರ್ಬೋದು ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಂತ. ನಿಮಗೆ ಇದು ಇಷ್ಟ ಆದರೆ ನಾನು ಅಂಗಡಿದು ಲಿಂಕ್ನ ಕೆಳಗಡೆ ಕೊಟ್ಟಿರ್ತೀನಿ, ಆವಾಗ ನೀವು ಅದರ ಕಾಂಟ್ಯಾಕ್ಟಿಂದ ತೊಗೋಬೋದು. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದು ಲಾಸ್ಟು 10 ಪೀಸ್ ಇತ್ತು ಅಷ್ಟೇ. ನನಗೆ ನಾನು ಒಂದು 500 ಕೊಟ್ಟು ತೆಗೆದಿಟ್ಟು ಬಂದಿದ್ದೆ, ಅವರು ಪಾಪ ತೆಗೆದಿಟ್ಟಿದ್ರು. ಮತ್ತು ನೆಕ್ಸ್ಟ್ ಡೇ ಹೋದಾಗ ನಮ್ಮ ಅಕ್ಕ ನನಗೂ ಬೇಕು ಅಂತ ಹೋದ್ಲು. ಅವಾಗ ಹೋದರೆ ಎಲ್ಲ ಖಾಲಿಯಾಗಿತ್ತು. ನೆಕ್ಸ್ಟ್ ಟೈಮ್ ಬಂದಾಗ ಹೇಳ್ತೀನಿ ಅಂತ ಹೇಳಿದ್ದಾರೆ, ಅವಾಗ ಹೋಗಿ ತೊಗೊಂಡು ಬರಬೇಕು. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಫುಲ್ ಸಾಫ್ಟ್ ಇದೆ ಅಂತಲೇ ಹೇಳ್ಬೋದು. ಇದು ಮತ್ತು ಇದು ಫುಲ್ ಸೆಟ್ ಇದೆ, ಇದೇ ಥರ ಸೇಮ್ ಇಲ್ಲಿ ಯಾವ ರೀತಿ ಇದೆ ಪಿಲ್ಲೋ ಕವರ್ ಮತ್ತು ಹಾಸಿಗೆ ಕವರು. ಇದು ಹೊಚ್ಕೊಳ್ಳೋದೊಂದು ಬೆಡ್ಶೀಟ್, ಇದು ಮೇಲ್ಗಡೆ ತೋರಿಸಿದ್ನಲ್ಲ ಅದು. ಇದು ಬಂದುಬಿಟ್ಟು ಪಿಲ್ಲೋ ಕವರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಕ್ವಾಲಿಟಿನೂ ಕೂಡ ಅಷ್ಟೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಪಿಲ್ಲೋ ಕವರ್ ನೋಡಿ ಎಷ್ಟು ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಕಲರು ಕೂಡ ತುಂಬಾ ಇಷ್ಟ ಆಯಿತು, ಹಾಗಾಗಿ ನಾನು ಇದನ್ನೇ ತೊಗೊಂಡೆ. 2 piece pillow cover. ಹಾಗೆ ಇದು ಬೆಡ್ಡಿಗೆ ಹಾಸುವಂಥ ಬೆಡ್ಶೀಟ್ ಇದು. ಇದನ್ನು ಕೂಡ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಪ್ಯೂರ್ ಕಾಟನ್ ಅಂತಲೇ ಹೇಳ್ಬೋದು. ಪ್ಯೂರ್ ಕಾಟನಲ್ಲಿ ಇದು ಸ್ಮೂತ್ ಕಾಟನ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಹಾಗೆ ಒಂದು ಮ್ಯಾಟ್ ತೊಗೊಂಡಿದ್ದೀನಿ, ಇದಕ್ಕೆ ಮ್ಯಾಚ್ ಆಗೋ ರೀತಿ ಮ್ಯಾಟು. ಯಾಕಂದರೆ ಇದು ನೋಡ್ತಾ ಇರ್ಬೋದು ನೀವು, ಈ ಪ್ಯಾರೆಟ್ ಗ್ರೀನು ಮತ್ತು ಇದು ಇದೆಯಲ್ಲ, ಹಾಗಾಗಿ ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನು 400 ಕೊಟ್ಟು ಒಂದು ಮ್ಯಾಟ್ ತೊಗೊಂಡೆ. ಅದೇ ಅಂಗಡಿಲೇ ತೊಗೊಂಡಿದ್ದು ಇದನ್ನು. ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತೊಗೊಂಡೆ, ಸಾಫ್ಟ್ ಇದೆ ಅಂತ. ಹಾಗೆ ನೀವು ಫುಲ್ ಸೆಟ್ಟು ಬೇಕು ಅಂತ ಹೇಳಿದರೆ, ಮ್ಯಾಟು ಎಲ್ಲ ಸೇರಿಬಿಟ್ಟು ಬೇಕು ಅಂತ ಹೇಳಿದರೆ 2700 ರುಪೀಸ್ ಆಗುತ್ತೆ. ನಿಮಗೆ ಇದೇ ಮಾತ್ರ ಫುಲ್ ಸೆಟ್ಟು ಹಾಸಿಗೆ ಕವರ್ ಬೇಕು ಅಂತ ಹೇಳ್ಬಿಟ್ರೆ 2215 ಏನೋ ಆಗುತ್ತೆ ಅಷ್ಟೇ. ನೀವು ಸಪ್ರೇಟ್ ಮ್ಯಾಟು ಬೇಕು ಅಂತ ಹೇಳಿದ್ರೆ ಇದಕ್ಕೆ ನೀವು 400 ರುಪೀಸ್ ಎಕ್ಸ್ಟ್ರಾ ತೊಗೋಬೇಕು. ನಾನು ಈ ಪಿಲ್ಲೋ ಕವರ್ ಎಲ್ಲ ತಂದಿದ್ದು ಇಲ್ಲೇ ಚಿಕ್ಕಮಂಗ್ಳೂರಲ್ಲೇ MG ರೋಡಲ್ಲಿ ಇಂದಿರಾ ಫರ್ನಿಷಿಂಗ್ ಅಂತ ಅಂಗಡಿ ಇದಿದೆ. ಇದು ಓಪನ್ ಆಗಿಬಿಟ್ಟು ಒಂದು ತಿಂಗಳಾಗಿದೆ ಅಷ್ಟೇ. ಇದು ಮ್ಯಾಕ್ಸ್ ಅಂಗಡಿ ಆಪೋಸಿಟ್ ಅಂಗಡಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತಲೇ ಹೇಳ್ಬೋದು. ನಿಮಗೆ ಹಂಗೆ ಬೇಕು ಅಂತ ಹೇಳಿದರೆ ನಾನೊಂದ್ಸಲ ಮ್ಯಾಟ್ ತೊಗೋಬೇಕು ಅಂತ ಇದ್ದೀನಿ, ಅಲ್ಲಿ ಹೋಗಿ ತೊಗೋತೀನಿ. ಆಗ ನಿಮಗೆ ಅಂಗಡೀಲಿ ಯಾವ್ಯಾವ ಥರ ಕ್ವಾಲಿಟಿ ಇದೆ ಅಂತ ತೋರಿಸ್ತೀನಿ. ಇಷ್ಟ ಆದರೆ ಹೋಗಿ ತೊಗೊಳ್ಳಿ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನನ್ನ ವಿಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ಲರೂ ನೋಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರು ಕಮ್ಮಿ ಜನ ನೋಡ್ತಾ ಇದ್ದೀರಾ. ನನಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರೇ 40% ನೋಡ್ತಾ ಇದ್ದಾರೆ. ಹಾಗಾಗಿ ಎಲ್ರಿಗೂ ಹೇಳ್ತಾ ಇದ್ದೀನಿ, ನನ್ನ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡಿಗೆಲ್ಲ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all, bye bye.